ಜಯ ಗುರು ಜಯ ಗುರು ಜಯ ಗುರು ಸಿದ್ಧ, ಭಯ ಹರ ಭಯ ಹರ ಭವ ಹರ ಸಿದ್ಧ. ಭಾರತ ಭೂಮಿಗೆ ನೀನೆ ಪ್ರಸಿದ್ಧ, ಕೀರುತಿ ಪೇಳಲು ವೇದಕ ಸಾಧ್ಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಬದ್ರಿ ನಮಸ್ಕಾರ.
ನಮಸ್ಕಾರ, ಶಿವಾಯ ನಮಃ ಹೇಳಿ.
ಪರಮಪೂಜ್ಯ ಸಿದ್ಧಾರೂಢ ಮಹಾಸ್ವಾಮಿಗಳವರ ಜೀವನ ಚರಿತ್ರೆಯ ಕುರಿತು ಒಂದಷ್ಟು ವಿಷಯಗಳನ್ನ ನಮ್ಮ ವೀಕ್ಷಕರಿಗೆ ಹಂಚಿಕೊಳ್ಳೋದಾದ್ರೆ ಏನ್ ಹಂಚ್ಕೋತೀರಾ ಸರ್?
ಅತ್ಯಂತ ಪ್ರೀತಿ ವಾತ್ಸಲ್ಯದಿಂದ ಸದ್ಗುರು ಸಿದ್ಧಾರೂಢ ಚರಿತ್ರೆಯನ್ನು ಹೇಳಲಿಕ್ಕೆ ನಾವು ಅತ್ಯಂತ ಸಂತೋಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಹಾ ಸರ್, ಖಂಡಿತ.
ಅಖಂಡ ಭಾರತವನ್ನು ಬರಗಾಲಿನಲ್ಲಿ ಅಡ್ಡಾಡಿರ್ತಕ್ಕಂತ ಏಕೈಕ ಮಹಾತ್ಮ ಸಾಧು ಸಂತ ಜಗತ್ಪುರುಷ ಅಂತಂದಿದ್ದರೆ ಜಗದ್ಗುರು ಸಿದ್ಧಾರೂಢಪ್ಪರ ವಿನಃ ಮತ್ತಾರು ಇಲ್ಲ ಅಂತ ನಾ ಹೇಳಲಿಕ್ಕೆ ಇಚ್ಛ ಪಡ್ತೇನೆ. ಅಖಂಡ ಭಾರತ ದೇಶವನ್ನ ಬರಿಗಾಲಿನಿಂದ ತಮ್ಮ 7ನೇ ವಯಸ್ಸಿನಲ್ಲಿ ಇದ್ದಾಗ ಗುರು ಶೋಧ ಮಾಡಲಿಕ್ಕೆ ಹೊರಟಕ್ಕಂತ ಸಿದ್ಧಾರೂಢ ಭಾರತಿ ಅಂತಂದು ಹೆಸರು ಪಡ್ಕೊಳ್ಳಿ ದೇವರ ಭೂಪರ ಎಂಬರ್ತಕ್ಕಂಥ ಗುರು ಗಜದಂಡ ಸ್ವಾಮಿಗಳ ಬೆಟ್ಟಿಗೆ ಹೋಗಿ ಅಲ್ಲಿ ನಿಲ್ಲಿಸಿ 12 ವರ್ಷಗಳ ಕಾಲ, ದೀರ್ಘವಾಗಿ 12 ವರ್ಷಗಳ ಕಾಲ ಕುದುರೆ ಕಟ್ಟುವ ಜಾಗೆಯಲ್ಲಿ ನಿಂತುಕೊಂಡು ಗುರುವಿನ ಸೇವೆಯನ್ನು ಅಖಂಡವಾಗಿ ಮಾಡಿ ಗುರುವಿನ ಒಂದು ಪ್ರೇರಣೆಯಿಂದ, ಗುರುವಿನ ಒಂದು ಮಾರ್ಗದರ್ಶನದಿಂದ ಗುರು ಸೇವಾ ಕಾರ್ಯಗಳನ್ನು ಮಾಡಿ ಅಲ್ಲಿ ಸಿದ್ಧಾಂತ ಹೆಸರು ಇತ್ತು ಬದಲು ಸಿದ್ಧಾರೂಢನವರಿಗೆ. ಅಲ್ಲಿ ದೇವರೂಪರ ಅಮರಗೊಂಡ ಮಲ್ಲಿಕಾರ್ಜುನ ಕ್ಷೇತ್ರದಲ್ಲಿ ವಾದದಲ್ಲಿ ಸುಬ್ಬಯ್ಯ ಶಾಸ್ತ್ರಿ ಎಂಬರ್ತಕ್ಕಂತ ಒಬ್ಬ ಶಾಸ್ತ್ರಿಗಳನ್ನ ವಾದದಲ್ಲಿ ಸೋಲಿಸಿ ಉಪನಿಷತ್ ಎಂಬ ಅರ್ಥದ ಉಪನಿಷತ್ ಎಂದರೇನು ಅಂತಂದು ಕೇಳಿದಾಗ ಅದರ ಅರ್ಥ ಅಲ್ಲದೆ ಟೀಕಾ ತಾತ್ಪರ್ಯವನ್ನು ಮೊದಲು ಮಾಡಿ ಜಗದ್ಗುರು ಸಿದ್ಧಾರೂಢಪ್ಪನವರು ಹೇಳಿ ಗುರುವಿನ ಒಂದು ಪ್ರೀತಿಯನ್ನು ಗೆದ್ದುಕೊಂಡು ಗುರುವಿನಿಂದ ನೀನು ಸಿದ್ಧಲ್ಲಪ್ಪ, ಇನ್ನು ಮೇಲಿಂದ siddharoodha ಭಾರತಿ ನೀನು ಅಂತಂದು ಅವರಿಂದ ಆಶೀರ್ವಾದವನ್ನು ಪಡೆದುಕೊಂಡು ಅತ್ತಗಿಂದ ಮತ್ತೆ ಗುರುವಿನ ಒಂದು ಆಶೀರ್ವಾದ ಮತ್ತವರ ಮುಖಾಂತರ ಆಶೀರ್ವಾದ ಪಡೆದುಕೊಂಡು ಮತ್ತೆ ಬರಿಗಾಲಿನಿಂದ ದೇಶ ಸಂಚಾರ ಮಾಡಲಿಕ್ಕೆ ಆರಂಭ ಮಾಡ್ತಾರೆ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ದೇಶ ಸಂಚಾರ ಮಾಡ್ತಕ್ಕಂತ ಪೂರ್ವದಲ್ಲಿ ಬಹಳಷ್ಟು ಜಗದ್ಗುರು ಸಿದ್ದಾರಪ್ಪಂಗಳವರಿಗೆ ಬಹಳಷ್ಟು ತೊಂದರೆಗಳು, ಬಹಳಷ್ಟು ಜನರು ಉಪದ್ರವಗಳನ್ನು ಕೊಟ್ಟಿದ್ದಾರೆ, ಬಹಳಷ್ಟು ಜನರು ಕಿರುಕುಳಗಳನ್ನು ಮಾಡಿದ್ದಾರೆ. ಅಷ್ಟು ಮಾಡಿದ್ರು ಕೂಡ ಜಗದ್ಗುರು ಸಿದ್ದಾಡಪ್ಪನವರು ಯಾರೊಬ್ಬರಿಗೂ ಏನೊಂದು ಕೆಟ್ಟು ಬಯಸದೆ, ಕೆಟ್ಟು ಭಾವಿಸದೆ, ಎಲ್ಲರೂ ನನ್ನವರೆಂದು ತಿಳಿದುಕೊಂಡು ಪರಶಿವನ ಪರಾವತಾರಿ ಜಗದ್ಗುರು ಸಿದ್ದಾಡಪ್ಪನೇ ಪರಮಾತ್ಮ. ಒಂದು ಕಣ್ಣಿಗೆ ನೋವಾದ್ರೆ ಇನ್ನೊಂದು ಕಣ್ಣು ನಂದು ಅಂತಂದು ಕೂಡ ಎಲ್ಲ ಎರಡು ಕಣ್ಣು ನನ್ನುವೆ ಅಂತ ತಿಳಿದುಕೊಂಡು ಈ ಒಂದು ಭೂಮಿ ಮೇಲೆ ವಾಸ ಮಾಡ್ತಕ್ಕಂತ ಎಲ್ಲರಿಗೂ, ಮಾನವ ಕುಲಕೋಟಿ ಜನರಿಗೆ ಎಲ್ಲರಿಗೂ ಉದ್ಧಾರ ಮಾಡ್ಬೇಕಂತ ತಿಳಿದುಕೊಂಡು ಜಗದ್ಗುರು ಸಿದ್ದಾಡಪ್ಪನವರು ನಿಂದೆ ಮಾಡಿದವರು ನನ್ನವರೇ, ನಿಂದೆ ಮಾಡಲಂತ ಇರುವವರು ಕೂಡ ನನ್ನವರೇ, ಎಲ್ಲರೂ ಒಂದು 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 ಉತ್ತಮ ಮಾರ್ಗಕ್ಕೆ ಎಲ್ಲರೂ ಹಚ್ಚೋಣ ಅಂತಂದು ಜಗದ್ಗುರು ಸಿದ್ದಾಡಪ್ಪನವರು ಯಾವುದೇ ರೀತಿ ದ್ವೇಷ ಅಸೂಯೆ ಇಲ್ಲದೆ ಜಾತ್ಯತೀತ ಜಗದ್ಗುರು ಎಂದೆನಿಸಿಕೊಂಡು ಈ ಒಂದು ಮಠಕ್ಕೆ ಅಧಿಪತಿಗಳನ್ನಾಗಿ ಈ ಒಂದು ಹುಬ್ಬಳ್ಳಿ ಕ್ಷೇತ್ರವನ್ನು ಪುಣ್ಯಕ್ಷೇತ್ರವನ್ನಾಗಿ ಮಾಡಿ ಇಲ್ಲಿ ಬರ್ತಕ್ಕಂತ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಯಾರೇ ಸಕಲ ಸದ್ಭಕ್ತರು, ಯಾರೇ ಭಕ್ತರು ಬಂದರು ಕೂಡ ಅವರು ಏನೋ ಬೇಡಿಕೊಂಡ್ರು ಅವರ ಒಂದು ಸಂಕಲ್ಪಾದಿಗಳು ತಕ್ಷಣವೇ ಅಥವಾ ಆದಷ್ಟು ಬೇಗನೆ ಇಲ್ಲಿಯ ಬೇಡ್ಕೊಂಡು ಹೋಗಿರ್ತಕ್ಕಂತ ಸಕಲ ಸದ್ಭಕ್ತರ ಸಂಕಲ್ಪಾದಿಗಳು ಬೇಗನೆ ಈಡೇರುತ್ತದೆ.
ನನ್ನ ಇಷ್ಟಕಾಮ್ಯಗಳು
ಈಡೇರುವುದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ಹಾ ಹಾ ಸರ್.
ಜಗದ್ಗುರು ಸಿದ್ಧಾರೂಢ ಮಹಿಮೆ ಎಂತದ್ದು ಅಂತಂದ್ರೆ, ತಾವು ಜಗದ್ಗುರು ಸಿದ್ದಾಡಪ್ಪನವರು ಬಂದಿರತಕ್ಕಂತ ಎಲ್ಲಾ ನೋವುಗಳನ್ನು ತಾವು ನುಂಗಿಕೊಂಡು ಅವರ ಪಡೆದಿರ್ತಕ್ಕಂತ ಸಂಕಷ್ಟವನ್ನು ತಾವೇ ನುಂಗಿ ಯಾರೊಬ್ಬರಿಗೂ ಹೇಳಲಾರದೆ ಎಲ್ಲಾ ಭಕ್ತರಿಗೂ ಕೂಡ ಒಂದು ಉತ್ತಮವಾಗಿರ್ತಕ್ಕಂತ ಒಂದು ಒಳ್ಳೆ ಮಾರ್ಗಕ್ಕೆ ಹಚ್ಚಿ ಯಾರು ನನಗೇನು ಇಲ್ಲ ಅಂತ ಬಂದಿರ್ತಾರಲ್ಲ ಅವರಿಗೆ ತಕ್ಷಣವೇ ಪರಿಹಾರ ಮಾಡ್ತಕ್ಕಂತ ಏಕೈಕ ಜಗದ್ಗುರು ಅಜ್ಜ ಸಿದ್ಧಾರೂಢ ಒಬ್ಬರೇ.
ಹ್ಮ್ ಹಾ ಸರ್.
ಇಲ್ಲಿ ಯಾರಾದ್ರೂ ಕಣ್ಣು ಇಲ್ದಂತವ್ರು ಕೂಡ ಬಂದರೆ ಅವರು ನಿಚ್ಚಳವಾಗಿ ಹೋಗ್ತಾರೆ. ನಮ್ಮ ಅಜ್ಜನವರ ಚರಿತ್ರೆಯಲ್ಲಿ ಬರ್ತೈತಿ, ಯಾರು ಕುಂಟರಿರ್ತಾನೆ ಪರ್ವತವನ್ನು ಏರಿ ಹೋಗುತ್ತಾನೆ ಅಂತಂದು ಬರ್ತೈತಿ. ಹಂಗೆ ಯಾರು ಅಂದ್ರು ಬರ್ತಾರೆ, ಅಂದರು ಅಂತಂದ್ರೆ ಕುರುಡರು ಬರ್ತಾರೆ, ಕುಂಟ್ರು ಬರ್ತಾರೆ, ಕಣ್ಣು ಕಾಲುಗಳೆಲ್ಲರೂ ಬರ್ತಾರೆ, ಅಂದ್ರು ಪೆದ್ರು ಅರೆ ಉತ್ತರ ತಿಂತಾರೆ, ಯಾರೋ ಬರ್ತಾರೆ. ಬಂದು ಯಾರು ಸಿದ್ದಾಡಪ್ಪನ ಸಮಾಧಿಗೆ ಹಣಿ ಹೆಚ್ಚಿ ನಮಸ್ಕಾರ ಮಾಡ್ತಾರೋ ಯಾರು ಸಿದ್ಧಾಡಪ್ಪ ಅದಾನಂತ ತಿಳಿದುಕೊಂಡು ಸಿದ್ಧಾಡಜ್ಜನ ನಾಮಸ್ಮರಣೆ ಓಂ ನಮಃ ಶಿವಾಯ ಅಂತಂದು ಹಗಲಿರುಳು ನಾಮ ಜಪತಪಗಳನ್ನ ಮಾಡ್ತಾರೋ ಅವರ ಹಿಂದೆ ಸದಾಕಾಲ ಸದ್ಗುರುನಾಥ ಅವರ ಬೆನ್ನೆಲುಬಾಗಿ ನಿಂತು ಅವರಿಗೆ ಶ್ರೀರಕ್ಷೆ ಆಗಿರ್ತಾನೆ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ಅವರನ್ನ ಎಂದೆಂದಿಗೂ ಕೈ ಬಿಡಂಗಿಲ್ಲ. ಸಿದ್ಧಾಡಪ್ಪ ಒಮ್ಮೆ ಕೈ ಹಿಡಿದ್ರೆ ಅವ್ರಿಗೆ ಮುಕ್ತಿ ಸಿಗುವವ್ರಿಗೆ ಕೈ ಬಿಡಂಗಿಲ್ಲ ಅಂತಂದು ವಾಡಿಕೆ. ಹಂಗ ಸಿದ್ದಾಡಪ್ಪನ ಆಶೀರ್ವಾದನೂ ಕೂಡ ಇಲ್ಲಿದೆ. ಯಾರು ಒಂದು ಸಿದ್ದಾಡಪ್ಪನ ಪ್ರಸಾದ ಒಮ್ಮೆ ಸೇವಿಸ್ತಾರೋ ಅವರ ಭವಬಂಧನದಲ್ಲಿರ್ತಕ್ಕಂತ ಪಾಪ ಕರ್ಮಾದಿಗಳೆಲ್ಲವೂ ದೂರವಾಗ್ತವೆ. ಸಿದ್ಧಾರೂಢರ ಅನ್ನ ಉಂಡವರಾಗಿರಪ್ಪ ಅವರ, ಸಿದ್ಧಾರೂಢರ ಸಾರು ಉಂಡವರ ಆಗಿರಪ್ಪಾರು, ಸಿದ್ಧಾರೂಢರ ಜೋಳಿಗಿ ಜಗತ್ತಿಗೆಲ್ಲ ಹೋಳಿಗಿ, ಸಿದ್ಧಾರೂಢರ ಅಂಗಾರ ಜಗತ್ತಿಗೆಲ್ಲ ಬಂಗಾರ, ಸಿದ್ಧಾರೂಢ ರೊಟ್ಟಿ ತಿಂದವರಾಗ್ಯಾರ ಗಟ್ಟಿ, ಸಿದ್ಧಾರೂಢ ಎಂತಾತ ಬೇಡಿದ ವರಗಳ ಕೊಡುವಾತ ಅಂತಂದು ನಮ್ಮ ಶಿಶುನಾಳ ಸಂತ ಶಿವಯೋಗಿ ಶರೀಫರು, ಅಕ್ಕಲಕೋಟೆಯ ಶಿವಶರಣರು ಈ ಒಂದು ಭಜನೆಯ ಮೂಲಕ, ಪದಪದ್ಯಗಳ ಮೂಲಕ ಸಿದ್ಧಾರೂಢಪ್ಪನವರ ಈ ಒಂದು ಭಜನೆಯನ್ನ ಎಲ್ಲರಿಗೂ ತಿಳಿಸಿದರೆ, ಅವರು ತಿಳಿಸಿದ ಅಷ್ಟೇ ಅಲ್ಲ, ಆ ಪದ ಏನ್ ಹಾಡಿದಾರಲ್ಲ ಆ ಪದ ಇವತ್ತಿಗೂ ಕೂಡ ಈ ಕ್ಷಣಕ್ಕೂ ಕೂಡ ಸತ್ಯವಾಗಿ ನಡೀತಾ ಇದೆ.
ಹೋಳಿಗೆ.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ಯಾರು ಬಂದು ಇಲ್ಲಿ ಸಮಾಧಿಗೆ ಡೈರೆಕ್ಟ್ ಹೋಗಿ ಯಾರು ಅಡೆತಡೆ ಇಲ್ಲದಂಗೆ, ಯಾರಿಗೂ ಅಲ್ಲಿ ಅನ್ಯ ಜಾತಿ ಗೀತಿ ಅಂತ ಏನಿಲ್ಲ, ಎಲ್ಲಾ ಜಾತಿಯ ವರ್ಗದವರು ಇಲ್ಲಿ ಒಂದೇ. ನಾನು ಹೆಚ್ಚು ನಾನು ಕೀಳು ಯಾವ ಭೇದ ಭಾವವಿಲ್ಲ. ಎಲ್ಲರೂ ಏಕಕಾಲಕ್ಕೆ ಹೋಗಿ ಸಿದ್ಧಾರೂಢಪ್ಪನವರ ಸಮಾಧಿಗೆ ಹಣಿ ಹಚ್ಚಿ ನಮಸ್ಕಾರ ಮಾಡಬಹುದು, ದರ್ಶನ ಆಶೀರ್ವಾದ ಪಡೆದುಕೊಳ್ಳಬಹುದು. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಜಗದ್ಗುರು ಸಿದ್ಧಾರೂಢಪ್ಪನವರಿಗೆ ಹೇಳಬಹುದು, ಗುರುನಾಥರೂಢಪ್ಪನವರಿಗೆ ಹೇಳಬಹುದು.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ ಶಿವ ಕರೆದೊಯ್ಯೆಯ.
ಮೌನ ಯೋಗಿ ಗುರುನಾಥಾರೂಢರು ಶಿವ ಸಿದ್ಧಾರೂಢರ ಅಗ್ರಗಣ್ಯ ಶಿಷ್ಯರಲ್ಲಿ ಒಬ್ಬರು. ಕಾವೇರಿ ನದಿ ತೀರ ದಂಡಿ ಮೇಲೆ ಇರ್ತಕ್ಕಂತ ಪೂರ್ವದಲ್ಲಿ ಕುರಿಕಾಯಿ ಹುಡುಗರು ಮತ್ತು ಸಿದ್ಧಾರೂಢಪ್ಪನವರಿಗೆ ಅವಿನಾಭಾವ ಸಂಬಂಧ, ಗೆಳೆತನ ಕೂಡಿ ಪ್ರತಿನಿತ್ಯ ಆಟ ಪಾಠ ಚೆಲ್ಲಾಟಗಳನ್ನು ಮಾಡ್ತಕ್ಕಂತ ಸಂದರ್ಭದಲ್ಲಿ ಜಂಗಲಿ ಯಾಕಂದ್ರೆ ಅರಣ್ಯದೊಳಗಿಂದ ಒಂದು ಹುಲಿ ವಾಸವಾಗಿರ್ತತಿ ಅರಣ್ಯದಲ್ಲಿ. ಇವ್ರು ನೋಡಿ ವಾಸನೆ ರಹಿತವಾಗಿ ಹೊರಗೆ ಬರ್ತೈತಿ. ಅದನ್ನ ವಾಸನೆ ಮುಖಾಂತರ ಕುರಿ ಕಾಯತಕ್ಕಂತ ಹುಡುಗರೆಲ್ಲರೂ ಓಡೋಗ್ತಾರೆ. ಆದ್ರೆ ಸಿದ್ದಾಡಪ್ಪ ಅದ್ರ ಮೇಲೆ ಕುಳಿತುಕೊಂಡು ಅದಕ್ಕೆ ಆಶೀರ್ವಾದ ಮಾಡಿ, ಇವನು ನನ್ನ ಜೀವದ ಗೆಳೆಯ, ನಿಮಗೆ ಏನೊಂದು ತೊಂದರೆ ಮಾಡುವುದಿಲ್ಲ, ನೀವು ಹೆದರಬೇಡ್ರಿ, ಬರ್ರಿ, ಇವನು ನನ್ನ ಜೀವದ ಗೆಳೆಯ ಇದ್ದಾನೆ, ಇವನು ನನ್ನ ಕರ್ಕೊಂಡು ಆಡ್ತಾನೆ ಅಂತಂದು ಅವತ್ತಿನಿಂದ ಸಿದ್ದಾಡಪ್ಪನವರು ಕುರಿ ಕಾಯ್ತಕ್ಕಂತ ಕುರಿಗರ ಹುಡುಗರು ಕುರಿಗಳು ಎಲ್ಲರ ಒಟ್ಟಿಗೆ ಹುಲಿ ಆಡ್ತಾ ಇರ್ತಕ್ಕಂತ ಸಂದರ್ಭದಾಗ ಬೇಟೆಗಾರ ಬಾಣವನ್ನು ಬಿಲ್ಲಿನಿಂದ ಹೊಡೆದಾಗ, ಬಾರ್ ಮಾಡಿದಾಗ ಅದು ದೇವನ ಪ್ರಾಣವನ್ನು ಬಿಡ್ತಕ್ಕಂತ ಪೂರ್ವದಲ್ಲಿ ಸಿದ್ದಾಡಪ್ಪನವರ ಪಾದದ ಮೇಲೆ ಬಂದು ಅಳಿತಾ ಕಣ್ಣೀರಾಗ್ತಾ ಪ್ರಾಣ ಬಿಡ್ತತಿ. ಈ ಈ ಈ ವಿಷಯ ಈ ಸಮಯದಲ್ಲಿ ನೀನು ದೇವನ್ನು ತ್ಯಜಿಸು, ಮುಂದಿನ ದಿನಮಾನಗಳಲ್ಲಿ ನನ್ನ ಶಿಷ್ಯನಾಗಿ ನೀನು ನನ್ನ ಬರ್ತಿ, ಈಗ ಸಂತೋಷದಿಂದ ಜೀವ ಪ್ರಾಣ ತ್ಯಾಗವನ್ನು ಮಾಡುವಂತದ್ದು ಆಶೀರ್ವಾದ ಮಾಡ್ತಾರೆ. ಮತ್ತೆ ಹೊಳ್ಳಿ ಮಾನವ ಮರುಜನ್ಮ ಪಡೆದು ಉಜ್ಜಣ್ಣನವರ ಗುರು ಪಾರ್ವತಿಯಮ್ಮ ಸಿದ್ದಪ್ಪನ ಹೊಟ್ಟೆಯಲ್ಲಿ ಗುರುನಾಥಾರೂಢ ಎಂಬ ಹೆಸರಿನಿಂದ ಗುರಪ್ಪ ಜನಿಸ್ತಾನೆ. ಅವರೇ ಸಿದ್ದಾಡಪ್ಪನವರ ಅಗ್ರಗಣ್ಯ ಶಿಷ್ಯರಲ್ಲಿ ಶಿಷ್ಯರು ಗುರುನಾಥಾರೂಢರು.
ಕೂಗಿ ಕರೆದೆನಲ್ಲ ಶಿವ ಕೇಳಲಿಲ್ಲವೇ, ನಿನ್ನ ಜೊತೆಗೆ ನಾನು ಬರುವೆ ಕರೆದೊಯ್ಯೆಯ.